ಇದು ಅಂತಿಮವಾದ ಗಡುವು. ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಸಮಯವನ್ನು ನಾವು ಕೇಳಲ್ಲ, ನಮ್ಮ ದಾರಿ ಕಡೆ ನಾವು ಹೋಗ್ಬೇಕಾಗುತ್ತೆ ಅಂತಕ್ಕಂಥ ನೇರವಾಗಿ ಹೇಳಿ ಬಂದಿದ್ದೀವಿ. ಒಂದು ಸಾವಿರ ಫೋನ್ ಕರೆಗಳು ಬಂದಿದೆ. ನಾವೆಲ್ಲರೂ ರಾಜ್ಯಪಾಲರಿಗೆ ದಯಾಮರಣವನ್ನು ಕೊಡೋದಕ್ಕೆ ರೆಡಿ ಆಗ್ತೀವಿ. ಇನ್ನು ಎಷ್ಟು ಸಾರಿಗೆ ನೌಕರರ ಹೆಣದ ಮೇಲೆ ಈ ಸರ್ಕಾರವನ್ನ ನಡೆಸೋದಕ್ಕೆ ಹೊರಟು ನಿಂತಿದ್ದೀರಾ? ಮನೆ ಮುಖ್ಯಮಂತ್ರಿಗಳೇ, ನೀವು ರಾಜ್ಯದ ದೊರೆಗಳು, ನೀವೇ ನಮ್ಮ ಮೇಲೆ ಕನಿಕರವನ್ನ ತೋರಿಲ್ಲ ಅಂತಂದ್ರೆ ನಾವು ಇನ್ಯಾರ ಹತ್ರ ಹೋಗಿ ಕೇಳಬೇಕಾಗಿದೆ?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಆಗಸ್ಟ್ ಇಪ್ಪತ್ತೆಂಟು ಅಂದ್ರೆ ನಿನ್ನೆ ಸಾರಿಗೆ ನೌಕರರ ಬೇಡಿಕೆಯನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಲೇಬರ್ ಕಮಿಷನರ್ ಕಚೇರಿಯಲ್ಲಿ ಸಭೆ ಆಯಿತು. ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಯ್ತು, ಒಂದು ಲಕ್ಷ ಹದಿನೈದು ಸಾವಿರ ಸಾರಿಗೆ ನೌಕರರಿಗೆ ಗುಡ್ ನ್ಯೂಸ್ ಇದೆಯಾ, ಏನೆಲ್ಲ ಮುಂದಿನ ದಿನಗಳಲ್ಲಿ ಬೆಳವಣಿಗೆಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ A I T U C ಸಂಘಟನೆಯ ಮುಖಂಡರಾದಂತಹ ಜಗದೀಶ್ ಹೆಚ್ಆರ್ ಅವರಿದ್ದಾರೆ. ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಇವತ್ತು ನಿನ್ನೆ ಒಂದು ಮೀಟಿಂಗ್ ಆಗತ್ತೆ ಲೇಬರ್ ಕಮಿಷನ್ ಕಚೇರಿಯಲ್ಲಿ, ಏನೆಲ್ಲ ಚರ್ಚೆಗಳಾಯ್ತು, ಏನಾದ್ರೂ ಗುಡ್ ನ್ಯೂಸ್ ಇದೆಯಾ ಸಾರಿಗೆ ನೌಕರರಿಗೆ, ಹೇಗೆ ಅಂತ?
ಸರ್, ಇನ್ನೂ ಸರ್ಕಾರ ನಮಗೆ ಗುಡ್ ನ್ಯೂಸ್ ಕೊಡಬೇಕು ಅಂತಕ್ಕಂಥ ಪ್ರಯತ್ನದಲ್ಲೇ ಇದೆ. ಮಾತಾಡ್ತೀವಿ, ಕರಿತೀವಿ, ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥ ಒಂದು ಹಂತದಲ್ಲೇ ಇದ್ದಾರೆ ಹೊರತು ಸಾರಿಗೆ ನೌಕರಿಗೆ ಏನು ಮೂವತ್ತೆಂಟು ತಿಂಗಳು ಹಿಂಬಾಕಿ ಕೊಡಬೇಕಾಗಿದೆ, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇತನ ಒಪ್ಪಂದ ಏನಿದೆ ಅದ್ರ ಬಗ್ಗೆ ಇನ್ನೂ ಸಹ ತಾರತಮ್ಯವನ್ನ ಮಾಡ್ತಾ ಹೊರಟು ನಿಂತಿದೆ. ನಾವು ಸಹ ಲೇಬರ್ ಕಮಿಷನರ್ಗೆ ನೇರವಾಗಿ ಹೇಳಿ ಬಂದಿದ್ದೀವಿ, ಸರ್ ದಯಮಾಡಿ ಈ ಕನ್ಸುಲೇಷನ್ನ ಕ್ಲಿಯರ್ ಮಾಡಿ ಅಂತ ಕೇಳ್ದೋ. ಅದಾದ ನಂತರದಲ್ಲಿ ನಮ್ಮಲ್ಲಿ ಬಂದಂಥ ಅಧಿಕಾರಿಗಳು ಇಲ್ಲ, ಮುಖ್ಯಮಂತ್ರಿಗಳು ಸಮಯವನ್ನು ನಿಗದಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಆ ಸಮಯಕ್ಕೋಸ್ಕರ ನೀವು ಇಪ್ಪತ್ತಾರನೇ ತಾರೀಕುವರೆಗೂ ಟೈಮ್ ಕೊಡಲೇಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನವನ್ನು ನೀಡಿದ್ರಿಂದ ನಾವು ಸಹ ಇದು ಅಂತಿಮವಾದ ಗಡುವು, ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಸಮಯವನ್ನು ನಾವು ಕೇಳಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ದೀವಿ. ಯಾಕಂದ್ರೆ ಇವತ್ತು ಕಾರ್ಮಿಕರು ಹೊಸ ವೇತನ ಹೆಚ್ಚಳ ಆಗಬೇಕಾಗಿದೆ, ಇಪ್ಪತ್ನಾಲ್ಕು ತಿಂಗಳುಗಳು ಕಳೀತಾ ಬರ್ತಾ ಇದೆ, ಇಪ್ಪತ್ತು ತಿಂಗಳುಗಳು ಆಲ್ರೆಡಿ ಆಗಿದೆ, ಎರಡು ವರ್ಷಗಳು ಅಂತಂತರದಲ್ಲಾಗಿದೆ. ಹಳೇದೊಂದು ಮೂವತ್ತೆಂಟು ತಿಂಗಳು ಹಿಂಬಾಕಿ, ಈಗ ಹೊಸ ಹೊಸದೊಂದು ಇಪ್ಪತ್ತು ತಿಂಗಳು ಹಿಂಬಾಕಿ, ಈ ಥರ ಬೆಟ್ಟ ಮಾಡ್ಕೊಂಡು ಹೋಗೋದ್ರ ಬದಲು ನಮಗೆ ಸುರುಳಿ ಸುಲಲಿತವಾಗಿ ಹೊಸ ವೇತನ ಒಪ್ಪಂದ ಮತ್ತು ಮೂವತ್ತೆಂಟು ತಿಂಗಳು ಹಿಂಬಾಕಿಯನ್ನು ಕೊಡಿ ಅಂತಕ್ಕಂಥದ್ದನ್ನ ನೇರವಾಗಿ ಹೇಳಿದ್ದೀವಿ. ಮತ್ತು ಅವರು ಹದಿನಾಲ್ಕು ತಿಂಗಳು ಏನು ಮುಖ್ಯಮಂತ್ರಿಗಳು ಕೊಡೋದಕ್ಕೆ ಒಪ್ಕೊಂಡಿದ್ರು, ಅದನ್ನು ನೀವು ತೆಗೆದುಕೊಂಡು ಹೋಗ್ತಕ್ಕಂಥ ಬನ್ನಿ ಅಂತಕ್ಕಂಥದ್ದನ್ನು ಕರೆದ್ರು. ನಾವಿಲ್ಲ ಇಲ್ಲ, ನಮಗೆ ಮೂವತ್ತೆಂಟು ತಿಂಗಳು ಹಿಂಬಾಕಿ ಇದೆ, ನಾವು ಯಾಕಂದರೆ ಕರೋನಾ ಅಂತ ಸಂದರ್ಭದಲ್ಲಿ ಮೂವತ್ತೈದು ಕಾರ್ಮಿಕರನ್ನ ಕಳ್ಕೊಂಡಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಖಾತೆಯಲ್ಲಿ ಇರ್ತಕ್ಕಂಥ ಲೀವನ್ನ ತೆಗೆದುಕೊಂಡು ನೀವು ಸಂಬಳವನ್ನು ಕೊಟ್ಟಿದ್ದೀರಾ, ಹಾಗಾಗಿ ನಾವು ಹದಿನಾಲ್ಕು ತಿಂಗಳಿಗೆ ಒಪ್ಪಲ್ಲ ಅಂತಕ್ಕಂಥದ್ದನ್ನ ಹೇಳಿ ಬಂದಿದ್ದೀವಿ. ಹಾಗಾಗಿ ಏನಿದ್ರು ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇತನ ಒಪ್ಪಂದವನ್ನು ಕೊಡೋದಕ್ಕೆ ಇಪ್ಪತ್ತಾರನೇ ತಾರೀಕು ಏನು ಡೆಡ್ಲೈನ್ ತಗೊಂಡಿದ್ದಾರೆ, ಕೊಡ್ಲಿಲ್ಲ ಅಂತಂದ್ರೆ ನಾವು ನಮ್ಮ ದಾರಿಯನ್ನ ಹೋಗ ನಮ್ಮ ದಾರಿ ಕಡೆ ನಾವು ಹೋಗ್ಬೇಕಾಗುತ್ತೆ ಅಂತಕ್ಕಂಥ ನೇರವಾಗಿ ಹೇಳಿ ಬಂದಿದ್ದೀವಿ. ಅಷ್ಟರಲ್ಲಿ ಸರ್ಕಾರ ನಮಗೆ ತಾರತಮ್ಯವನ್ನ ಮಾಡದಲೆ ಕರೆದು ಏನು ಕಾರ್ಮಿಕರ ವೇತನ ಹೆಚ್ಚಳ ಒಪ್ಪಂದ ಮಾಡಬೇಕಾಗಿದೆ, ಮತ್ತೆ ಮೂವತ್ತೆಂಟು ತಿಂಗಳು ಹಿಂಬಾಕಿ ಮಾಡಬೇಕಾಗಿದೆ, ಅದನ್ನ ಕೊಡ್ಲಿಲ್ಲ ಅಂತ ಅಂತಂದ್ರೆ ನಾವು ಮತ್ತೆ ಮುಷ್ಕರಕ್ಕೆ ಹೋಗ್ತಕ್ಕಂಥದ್ರಲ್ಲಿ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ. ಯಾಕಂದ್ರೆ ನಾವು ಹಸುವಿನಿಂದ ಇದ್ಕೊಂಡು ನಾವು ದಿನನಿತ್ಯ ನಾವು ಅರೆ ಹೊಟ್ಟೆನಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭವನ್ನ ನಾವು ಇನ್ಯಾವತ್ತೂ ಮಾಡೋಕ್ಕಾಗಲ್ಲ. ಈಗ ಆಲ್ರೆಡಿ ಕಾರ್ಮಿಕರುಗಳು ಹೇಳ್ತಾ ಇದಾರೆ, ಅಣ್ಣ ನಾವು ಎಲ್ಲರೂ ದಯಾಮರಣಕ್ಕೆ ಹೋಗ್ಬಿಡೋಣ ಅಣ್ಣ, ಸಾಕಾಗಿದೆ ನಮ್ಗೆ ಅಂತಕ್ಕಂಥದ್ದನ್ನ. ನನಗೆ ಈಗ ಆಲ್ರೆಡಿ ನಿನ್ನೆಯಿಂದ ಒಂದು ಸಾವಿರ ಫೋನ್ ಕರೆಗಳು ಬಂದಿದೆ. ನಾವೆಲ್ಲರೂ ರಾಜ್ಯಪಾಲರಿಗೆ ದಯಾಮರಣವನ್ನು ಕೊಡೋದಕ್ಕೆ ರೆಡಿ ಆಗ್ತೀವಿ. ನಾವು ಇದು ಒಂದು ಮಾರ್ಗವನ್ನು ತುಣಿಯೋಣ, ನಮ್ಮ ಕೈಲಿ ಆಗಲ್ಲ ಅಂತಕ್ಕಂಥದ್ದನ್ನು ಸಹ ನನಗೆ ತುಂಬಾ ರಾಜ್ಯದ ಮೂಲೆ ಮೂಲೆಗಳಿಂದ ಫೋನ್ ಕಾಲ್ಗಳು ಮಾಡ್ತಾರೆ. ಯಾಕಂದ್ರೆ ಕಾರ್ಮಿಕರು ನಾವು ಇನ್ಯಾವ ಹಂತದಲ್ಲಿ ನಾವು ಹೋಗಿ ದುಡಿಮೆಯನ್ನು ಮಾಡಬೇಕಾಗಿದೆ ಅಂತಕ್ಕಂಥದ್ದನ್ನ ನಮ್ಮ ಕಾರ್ಮಿಕರು ಈ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮ ಕಡೆ ಒಂದ್ಗೆ ಒಂದ್ ಕಡೆ ಕೋರ್ಟಲ್ಲೂ ಸುಧಾ ನ್ಯಾಯ ಸಿಗ್ತಾ ಇಲ್ಲ, ಒಂದ್ ಕಡೆ ಅಧಿಕಾರಿಗಳು ನ್ಯಾಯ ಕೊಡಿಸ್ತಾ ಇಲ್ಲ, ಒಂದ್ ಕಡೆ ರಾಜ್ಯ ಸರ್ಕಾರವೂ ಸಹ ನಮಗೆ ನಮಗೆ ನ್ಯಾಯ ಕೊಡದಲ್ಲೇ ಇರೋದ್ರಿಂದ ಸುಮಾರು ಈಗ ರಾಮನಗರ ಡಿವಿಷನ್ ಇಂದ ಫೋನ್ ಮಾಡಿದ್ದಾರೆ, ಚಿಕ್ಕಬಳ್ಳಾಪುರ ಡಿವಿಷನ್ ಇಂದ ಫೋನ್ ಮಾಡಿದ್ದಾರೆ, ಮತ್ತೆ ರಾಯಚೂರು ಭಾಗ, ಬಳ್ಳಾರಿ ವಿಭಾಗದಿಂದೆಲ್ಲ ಫೋನ್ ಮಾಡಿ ಏನ್ ಹೇಳ್ತಾ ಇದ್ದಾರೆ, ಅಣ್ಣ ಓ ನೀವು ಕೊನೆ ಪಕ್ಷ ನಮಗೆ ದಯಾಮರಣನಾರು ಕೊಡ್ತಾರಾ, ರಾಜ್ಯಪಾಲರ ಹತ್ರ ನಾವೆಲ್ಲರೂ ಸೈನ್ ಮಾಡ್ಕೊಡ್ತೀವಿ, ನೀವು ತೆಗೆದುಕೊಂಡು ಹೋಗಿ ಈ ಥರದ ಒಂದು ಕೆಲಸವನ್ನು ಮಾಡೋದಕ್ಕಾರ ಮಾಡಿ ನೀವು ಅಂತಕ್ಕಂಥದ್ದನ್ನ ಕಾರ್ಮಿಕರು ಈ ದಾರಿನ ತುಣಿತಾ ಇದ್ದಾರೆ. ಹಾಗಾಗಿ ನಮಗೆ ಬಹಳ ಮನಸ್ಸಿಗೆ ಬೇಜಾರಿದೆ ಈ ಸರ್ಕಾರದ ಮೇಲೆ. ನಮಗೆ ಏನು ವೇತನ ಒಂದು ಕೊಡಬೇಕಾಗಿದೆ, ದಯಮಾಡಿ ಅದನ್ನ ಕೊಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಸಾರಿಗೆ ನೌಕರರು ಯಾವ ದಾರಿಯನ್ನು ಬೇಕಾದ್ರೂ ತುಣಿಯೋದಕ್ಕೆ ರೆಡಿಯಾಗಿದ್ದಾರೆ ಅಂತಕ್ಕಂಥದ್ದನ್ನ ನಾನು ನಿಮ್ಮ ವಾಹಿನಿ ಮುಖಾಂತರ ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಓಕೆ, ಒಂದಷ್ಟು ಅಂದ್ರೆ ಮುಷ್ಕರದ ನಂತರದಲ್ಲಿ, ಅಂದ್ರೆ ಕಳೆದ ಐದು ವರ್ಷಗಳಿಂದ ಕೂಡ ಮುಷ್ಕರ ಮಾಡಿದ್ರಿ, ಮತ್ತೆ ಆಗಸ್ಟ್ ಐದರಂದು ಕೂಡ ಮುಷ್ಕರ ಮಾಡಿದ್ರಿ. ಮುಷ್ಕರದ ನಂತರದಲ್ಲಿ ಡಿಪ್ಪೋದಲ್ಲಿರುವಂತಹ ಮೇಲಧಿಕಾರಿಗಳು ಸಾರಿಗೆ ನೌಕರರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ, ಟಾರ್ಗೆಟ್ ಮಾಡ್ತಿರುವಂತಹ ಆರೋಪ ಇತ್ತು. ಈ ಬೆನ್ನಲ್ಲೇ ನಿನ್ನೆ ನಡೆದಂತಹ ಬೀದರ್ನಲ್ಲಿ ಅಂದ್ರೆ ಆ ಬಸ್ ಚಾಲಕ ನೇಣು ಬಿಗಿದ ಸ್ಥಿತಿಯಲ್ಲಿ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ಘಟನೆ, ಈ ಏನ್ ಹೇಳ್ತೀರಿ ಇದಕ್ಕೆ?
ಸರ್, ಆ ಡಿಪೋ ಇಂದನೂ ಸಹ ನನಗೆ ಮತ್ತೊಬ್ಬರು ನಿರ್ವಾಹಕರು ಫೋನ್ ಮಾಡ್ತಾರೆ, ಅಣ್ಣ ಇವತ್ತು ನಾವು ಸಂಬಳ ನಾಲ್ಕೈದು ಜನ ಮಕ್ಳುಗಳಿದ್ದಾರೆ, ಮನೆಯಲ್ಲಿ ಪೀಚ್ ಕಟ್ಟೋದಕ್ಕಾಗ್ತಾ ಇಲ್ಲ, ಹೊಟ್ಟೆ ಬಟ್ಟೆಗೂ ಸಹ ಸ್ಕೂಲ್ಗಳಿಗೂ ಸಹ ಪೀಚ್ ಕಟ್ಟಕ್ಕಾಗದೆ ಅಂತಕ್ಕಂಥ ಸಂದರ್ಭದಲ್ಲಿ ಆತ ನೇಣ ಕಟ್ಟಿದ್ದಾನೆ, ಇಂಥ ಪರಿಸ್ಥಿತಿನ ನಮ್ಮ ಹತ್ರ ಹೇಳ್ಕೊತಾ ಇದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ, ನೀವು ಇನ್ನೂ ಎಷ್ಟು ಸಾರಿಗೆ ನೌಕರರ ಹೆಣದ ಮೇಲೆ ಈ ಸರ್ಕಾರವನ್ನ ನಡೆಸೋದಕ್ಕೆ ಹೊರಟು ನಿಂತಿದ್ದೀರಾ? ನೀವು ನಮಗೆ ಕೊಡಬೇಕಾಗಿರ್ತಕ್ಕಂಥ ಹಿಂಬಾಕಿಯನ್ನು ಸಹ ಕೊಡೋದಕ್ಕಾಗ್ತಾ ಇಲ್ಲ, ಒಂದ್ ಕಡೆ ಹೊಸ ವೇತನ ಹೆಚ್ಚಳವನ್ನು ಕೊಡೋದಕ್ಕಾಗ್ತಾ ಇಲ್ಲ, ದಿನನಿತ್ಯ ಕಾರ್ಮಿಕರು ಒಂದ್ ಕಡೆ, ಅಧಿಕಾರಿಗಳ ಕಿರುಕುಳ ಒಂದ್ ಕಡೆ, ಈ ರಾಜ್ಯ ಸರ್ಕಾರದ ತಾರತಮ್ಯದ ಒಂದ್ ಕಡೆ, ನೋವಿನಿಂದ ನಲಿವಿನಿಂದ ಸತ್ತು ಇವತ್ತು ನೇಣಾಕೊಂಡು ಸಾಯ್ತಾ ಇದ್ದಾರೆ, ಬಸ್ ಒಳಗಡೆ ನೇಣಾಕೊಂಡಿದ್ದಾರೆ. ಈಗ ಆಲ್ರೆಡಿ ಕಾರ್ಮಿಕರು ನನಗೆ ಸಾವಿರಕ್ಕೂ ಹೆಚ್ಚು ಜನ ನಿಮ್ಗೆ ಹೇಳ್ದಾಗ್ಲೇನೆ ದಯಾಮರಣಕ್ಕೋಸ್ಕರ ಅರ್ಜಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಗೆ ತಗೊಂಬಂದು ಇಟ್ಟಿರ್ತಕ್ಕಂಥ ಸರ್ಕಾರವನ್ನ ನಾನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇನ್ನು ಯಾವಾಗ ನಿಮ್ಗೆ ಇನ್ನು ಎಷ್ಟು ಜನಗಳ ಸಾವಿನ ಮೇಲೆ ಈ ಸರ್ಕಾರವನ್ನು ನಡೆಸ್ತಾ ಇದ್ದೀರಾ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಈ ರಾಜ್ಯದ ದೊರೆಗಳು, ನೀವೇ ನಮ್ಮ ಮೇಲೆ ಕನಿಕರವನ್ನು ತೋರಿಲ್ಲ ಅಂತಂದ್ರೆ ನಾವು ಇನ್ಯಾರ ಹತ್ರ ಹೋಗಿ ಕೇಳಬೇಕಾಗಿದೆ ಅಂತಕ್ಕಂಥದ್ದನ್ನ ನೇರವಾಗಿ ನಾನು Karnataka TV ವಾಹಿನಿ ಮುಖಾಂತರವಾಗಿ ಸರ್ಕಾರವನ್ನ ಕೇಳ್ತಾ ಇದ್ದೀನಿ. ನಿನ್ನೆ ಸತ್ತಂತ ಕಾರ್ಮಿಕ ಏನಿದ್ದಾನೆ, ಆ ಕಾರ್ಮಿಕರ ಮನೆಯವ್ರು ಹೇಳ್ತಾರೆ, ನಮಗೆ ಸಂಬಳವನ್ನು ಸರಿಯಾದಂಥ ರೀತಿಯಲ್ಲಿ ಸಿಗ್ತಾ ಇಲ್ಲ, ನಾವು ಈ ಸಂಬಳದಲ್ಲಿ ಜೀವನವನ್ನು ಮಾಡೋದಕ್ಕಾಗ್ತಾ ಇಲ್ಲ, ನಾಲ್ಕು ಜನ ಮಕ್ಕಳುಗಳಿಗೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಇವತ್ತು. ಹಾಗಾಗಿ ದಯಮಾಡಿ ಸರ್ಕಾರ ಇನ್ನಾದ್ರೂ ಸಹ ಸಾರಿಗೆ ನೌಕರರ ಬಗ್ಗೆ ಮೃದುಧೋರಣೆ ತಳೆದು ನಮಗೆ ವೇತನ ಹೆಚ್ಚಳ ಮಾಡ್ಕೊಡ್ಬೇಕು, ಮತ್ತೆ ವೇತನ ಹಿಂಬಾಕಿಯನ್ನ ಮಾಡ್ಕೊಡ್ಲಿಲ್ಲ ಅಂತಂದ್ರೆ ಇಪ್ಪತ್ತಾರೀಕಿನ ನಂತರ ಇಪ್ಪತ್ತಾರರ ನಂತರ ದಯಮಾಡಿ ಸಾರಿಗೆ ನೌಕರರು ಯಾವ ದಾರಿಯನ್ನು ಬೇಕಾದರೂ ತುಣಿಯೋದಕ್ಕೆ ರೆಡಿಯಾಗಿದ್ದೀವಿ ಅಂತಕ್ಕಂಥದ್ದನ್ನ ದಯಮಾಡಿ ನಾನು ನಿಮ್ಮ ವಾಹಿನಿ ಮುಖಾಂತರ ತಿಳಿಸ್ತಾ ಇದ್ದೀನಿ ಸರ್.
ಓಕೆ, ಒಂದು ಕಡೆ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಬೇಕು, ಇನ್ನೊಂದು ಕಡೆ ಸಾರಿಗೆ ನೌಕರರನ್ನು ಕೂಡ ಕಾಪಾಡ್ಕೊಳ್ಬೇಕು. ಏನ್ ಹೇಳ್ತೀರಾ ಸಾರಿಗೆ ನೌಕರರಿಗೆ, ಏನ್ ಹೇಳ್ತೀರಿ?
ಸರ್, ಸಾರಿಗೆ ನೌಕರರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ನೌಕರರು ಸಹ ಆತ್ಮಸ್ಥೈರ್ಯವನ್ನ ಕಳೆದುಕೊಳ್ಳಬೇಡಿ. ಈ ದೇಶದಲ್ಲಿ ಸಂವಿಧಾನ ಬದುಕಿದೆ, ನಾವು ಹೋರಾಟದ ಮುಖಾಂತರ ಎಲ್ಲವನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭಗಳು ಬಹಳ ಸನಿಹದಲ್ಲಿದೆ. ಹಾಗಾಗಿ ಹೋರಾಟವನ್ನ ಜಂಟಿ ಕ್ರಿಯಾ ಸಮಿತಿ ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತೆ. ಈ ಹೋರಾಟದಲ್ಲಿ ನಾವು ಯಶಸ್ಸನ್ನು ಕಾಣೇ ಕಾಣ್ತೀವಿ. ಯಾವುದೇ ಕಾರಣಕ್ಕೂ ಹಿಂದೆ ಸರಿತಕ್ಕಂಥ ಮಾತಿಲ್ಲ. ವೇತನದ ಹಿಂಬಾಕಿ ಆಗಿರ್ಬೋದು, ಹೊಸ ವೇತನ ಹೆಚ್ಚಳ ಇರ್ಬೋದು, ನಮ್ಮ ಸಂಬಳದ ಹೆಚ್ಚಳದ ದಿನಗಳು ಬಹಳ ಇನ್ನು ಹತ್ರದಲ್ಲಿದೆ. ಹಾಗಾಗಿ ಯಾರು ಸಹ ತಾವು ಈ ತರ ದಾರಿಯನ್ನು ತುಣಿಬೇಡಿ, ಆತ್ಮಹತ್ಯೆ ದಾರಿಯನ್ನು ಯಾರು ಸಹ ತುಣಿಯೋದಕ್ಕೆ ಹೋಗ್ಬಾರ್ದು. ಮತ್ತೆ ಒಂದ್ ಕಡೆ ಮೂವತ್ತು ಸಾವಿರ ಜನ ಮೂವತ್ತು ಸಾವಿರ ಜನಕ್ಕೆ ಏನ್ ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ, ಆ ಚಾರ್ಜ್ ಶೀಟ್ ಅನ್ನು ಸಹ ರದ್ದುಪಡಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಸನ್ಮಾನ್ಯ ಎಂ ಡಿ ಅವರಲ್ಲಿ ನಾವು ಮನವಿ ಮಾಡಿದ್ದೀವಿ. ಅವರು ಸಹ ನಮ್ಮ ಮೇಲೆ ಒಂದು ಮೃದು ಧೋರಣೆ ಇದೆ, ಉತ್ತಮವಾದಂಥ ಎಂ ಡಿ ಇದ್ದಾರೆ. ಈ ಮೂವತ್ತು ಸಾವಿರ ಚಾರ್ಜ್ ಶೀಟನ್ನು ಸಹ ರದ್ದು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಯಾರು ಸಹ ಇಂಥ ಆತ್ಮಹತ್ಯೆ ದಾರಿಗಳನ್ನ ಹಿಡಿಬಾರ್ದು ಅಂತಕ್ಕಂಥದ್ದು ನಾನು ಮನವಿ ಮಾಡ್ತೀನಿ.
Thank you sir, ಧನ್ಯವಾದಗಳು. ಇದಿಷ್ಟು ಜಗದೀಶ್ ಹೆಚ್ ಆರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.